ಹಲೋ ಹಲೋ, ಹೇಳು ಬೇಬಿ, ಏನು ಮಾಡ್ತಾ ಇದೀಯಾ?
ಎಷ್ಟು ಸತಿ ಫೋನ್ ಮಾಡಿದೆ, ನೀನು ಫೋನೇ ರಿಸೀವ್ ಮಾಡಲಿಲ್ಲ. ಹ್ಞೂ ಏನು ಮಾಡ್ತಾ ಇದ್ದೆ? ನಾನು ಬೆಳಗ್ಗೆಯಿಂದ ಎಷ್ಟು ಸತಿ ಕಾಲ್ ಮಾಡಿದ್ದೀನಿ ನೋಡ್ಕೊ. ಹ್ಞೂ ನೀನು ಕಾಲ್ ರಿಸೀವ್ ಮಾಡಲಿಲ್ಲ, ನನಗೆ ಅದಕ್ಕೆ ತುಂಬ ಬೇಜಾರಾಗೈತೆ. ಹ್ಞೂ ಏನು ಮಾಡ್ತಾ ಇದ್ಯಾ?
ಏನಿಲ್ಲ ಬೇಬಿ, ಮಲ್ಕೊಂಡಿದ್ದೆ. ಹ್ಞೂ, ಅದಕ್ಕೆ ಫೋನು ರಿಸೀವ್ ಮಾಡಿಲ್ಲ baby. Sorry baby, please sorry. ಹ್ಞೂ, ಮಲ್ಕೊಂಡಿದ್ದೆ, ನೋಡಿಲ್ಲ ಅದಕ್ಕೆ.
ಹೌದೇನು, ಸರಿ ಆಯ್ತು ಹೇಳು. ಹ್ಞೂ ಇನ್ನು ಕಾಫಿ ತಿಂಡಿ ಏನು ಇಲ್ಲ ಇನ್ನೂ?
ಇನ್ನು ಇಲ್ಲ, ಮಾಡ್ಬೇಕಿವಾಗ. ಇನ್ನು ಇವಾಗ ತಾನೇ ಎದ್ದೆ, ಎದ್ಬಿಟ್ಟು ನಿನ್ನ ಜೊತೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ಹ್ಞೂ, ಇನ್ನು ಇವಾಗಿನ ಬೆಡ್ ಮೇಲೆ ಇದ್ದೀನಿ, ಇನ್ನು ಮುಖ ಮುಖನೂ ತೊಳ್ಕೊಂಡಿಲ್ಲ, ಏನಿಲ್ಲ. ಏನು ಮಾಡೋದು, ಸುಮ್ಮನೆ ಮಲ್ಕೊಂಡಿದ್ದೆ. ಹ್ಞೂ, ಏನು ನಮಗೇನೇನು ಚಿಂತೆ ಇಲ್ಲ, ಏನಿಲ್ಲ. ಬೆಳಗ್ಗೆ ಆದರೆ ಎಲ್ಲಿಗೋ ಹೋಗ್ಬೇಕಪ್ಪ, ಕೆಲ್ಸಕ್ಕೆ ಹೋಗಬೇಕು ಅನ್ನೋದಿಲ್ಲ, ಏನಿಲ್ಲ. ಎಲ್ಲ ಕಡೆಯಿಂದ ಆದಾಯ ಬರ್ತಾ ಇರುತ್ತೆ, ಏನು ತಲೆ ಕೆಡಿಸ್ಕೊಳ್ಳೋ ಆಗಿಲ್ಲ, ಏನಿಲ್ಲ. ಅದಕ್ಕೆ ಆರಾಮಾಗಿ ನಿದ್ದೆ ಮಾಡ್ತಾ ಇರ್ತೀನಿ ಅಷ್ಟೇ. ಹ್ಞೂ.
ಹೌದೇನು, ಸರಿ ಆಯಿತು. ನನಗಂತೂ ನಿಮ್ಮ ಜೊತೆ ಮಾತಾಡ್ಬೇಕು ಅನ್ಸುತ್ತೆ, ನೀವು ಫೋನ್ ಮಾಡಲಿಲ್ಲ, ಫೋನ್ ರಿಸೀವ್ ಮಾಡಲಿಲ್ಲ ಅಂದ್ರೆ ನನಗಂತೂ ಯಾಕೋ ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಒಂಥರ ಮನಸ್ಸಲ್ಲಿ ಒಂಥರ ಭಯ ಸ್ಟಾರ್ಟ್ ಆದಂಗೆ ಆಗ್ಬಿಡುತ್ತೆ.
ಭಯ ಪಡಬೇಡ. ಹ್ಞೂ, ಏನೇ ಆಗಲಿ, ಯಾರು ಏನೇ ಮಾಡಲಿ, ನೀನೇ ನನ್ನ ಹೆಂಡ್ತಿ, ನಾನೇ ನಿನ್ನ ಗಂಡ ಅಷ್ಟೇ. ಹೆದ್ರುಕೋಬೇಡ. ಏನೋ ಏನೋ ಬ್ಯುಸಿಯಾಗಿದ್ದಾಗ ಫೋನ್ ರಿಸೀವ್ ಮಾಡಲ್ಲ ಅಷ್ಟೇ. ನಾನು ಫ್ರೀಯಾಗಿದ್ದಾಗ ನಿನ್ನ ಫೋನ್ ಮಿಸ್ ಮಾಡದೆ ಎತ್ತುತ್ತೀನಿ, ಮಿಸ್ ಮಾಡದೆ ಮಾತಾಡ್ತೀನಿ. ಏನಾದರೂ ನಾನೀಗ ಲೆಕ್ಕಾಚಾರ, ದುಡ್ಡಿನ ಲೆಕ್ಕಾಚಾರ ಅಂಥದ್ದು ಮಾಡಬೇಕಾದ್ರೆ ನೋಡಲ್ಲ, ಹಿಂಗೆ ಮಲ್ಕೊಂಡಾಗ ನೋಡಲ್ಲ. ಅಷ್ಟು ಬಿಟ್ಟರೆ ಮಿಕ್ಕಿದ ಟೈಮಲ್ಲೆಲ್ಲ ನಾನು ಫ್ರೀಯಾಗೇ ಇರ್ತೀನಿ. ಹ್ಞೂ, ಸರಿ ಆಯಿತು. ಇನ್ನೇನು ಬೇಬಿ?
ಏನು ಇಲ್ಲ, ಹೇಳ್ಬೇಕು. ಹ್ಞೂ ಏನು ಆರಾಮಾಗಿದ್ದೀರಾ?
ಹ್ಞೂ, ಆರಾಮಾಗಿದ್ದೀನಿ ಬೇಬಿ. ಹ್ಞೂ, ಕೂತ್ಕೊಂಡಿದ್ದೆ. ಸರಿ ಆಯ್ತು, ಆಮೇಲೆ ಮಾಡಲಾ?
ಯಾರೋ ಪಾಪ ಪ್ರದಿ, ಯಾರು ಫೋನ್ ಮಾಡಿರೋದು?
ಅಮ್ಮ ದೀಪು ಅಮ್ಮ. ಹ್ಞೂ, ದೀಪು ಫೋನ್ ಮಾಡಿದ್ದಾಳೆ.
ಹಾಂ, ಅಮ್ಮ ಬಂದ್ರಾ? ರೀತಾ ಅಮ್ಮ?
ಹ್ಞೂ, ನಿಮ್ಮ ಅತ್ತೆ. ಅತ್ತೆಯನ್ನೇ ಅಮ್ಮ ಅಂತ ಹೇಳ್ಬೇಡ. ಹ್ಞೂ, ಅಮ್ಮ ಅಂತಾಳೆ ಅಮ್ಮ. ಅವೆಲ್ಲ ಓಲ್ಡು. ಹ್ಞೂ, ಅಮ್ಮ ಅಂತ ಕರಿಬೇಡ. ಯಾರೋ ಅಮ್ಮ ಅಂತ ಕರೀತಾರೆ ಅಂತ ಹೇಳಂಗೆಲ್ಲ ಕರಿಯೋಕೆ ಹೋಗ್ಬೇಡ. ಅಮ್ಮ ಅಂತ ಕರೆದ್ರೆ ನಾನು ನಿನಗೇನಾಗಬೇಕಾಗುತ್ತೆ? ಹಾಂ, ಯೋಚನೆ ಮಾಡು. <laughs> ಅತ್ತೆನ ಅತ್ತೆ ಅಂತ ಕರಿಬೇಕು, ಅಮ್ಮ ಅಪ್ಪಮ್ಮ ಅವೆಲ್ಲ ಬೇಡ. ಯಾರೋ ಕರೀತಾರೆ ಅಂತ ನೀನು ಯಾಕೆ ಹಂಗೆಲ್ಲ ಕರಿತೀಯ? ಅತ್ತೆ ಅತ್ತೆ ಅನ್ಬೇಕು. ಹ್ಞೂ, ಅತ್ತೆ ಅಂತಂದ್ರೇ ನಾನು ನಿನಗೆ ಅವಾಗ ಗಂಡ ಅಂತ ಅನ್ನಿಸ್ಕೊಳ್ಳೋದು, ಸರಿನಾ? ಅತ್ತೆ ಅಂತ ಕರಿ.
ಸರಿ ಆಯಿತು. ಹ್ಞೂ ಹ್ಞೂ ಏನು ಮಾಡ್ತಾ ಇದೀಯಮ್ಮ ದೀಪು? ಏನಿಲ್ಲ ಅತ್ತೆ. ಹ್ಞೂ ಈಗ ಹೊರಗಿದೆಲ್ಲ ಕಸ ಹೊಡೆದೆ, ಬಾಗಿಲು ತೊಳೆದೆ, ಎಲ್ಲ ನೆಲಗಿಲೆಲ್ಲ ಒರೆಸ್ಬಿಟ್ಟು ಇವಾಗ ತಿಂಡಿಗೆಲ್ಲ ಹಚ್ಬೇಕು. ನಮ್ಮ ದೊಡ್ಡಮ್ಮ ಮಾಡ್ತಾರೆ ತಿಂಡಿನ, ಹಚ್ಬೇಕು. ನೀವೇನು ಮಾಡ್ತಾ ಇದ್ದೀರಾ ಅತ್ತೆ? ನಾವು ಏನಿಲ್ಲಮ್ಮ, ಇವಾಗಿನ ಎದ್ವಿ, ಕಾಫಿ ಕುಡಿದ್ವಿ. ಇವಾಗೆಲ್ಲ ನಾನು ನೆಲಗಿಲೆಲ್ಲ ಒರೆಸ್ಬೇಕು, ಸ್ವಲ್ಪ ಕೆಲಸ ಇತ್ತು ಮಾಡ್ತಿದ್ವಿ. ಇವ್ ನಿನ್ನ ಮನ್ಕೊಂಡಿದ್ದೆ, ಅದಕ್ಕೆ ಎದ್ದು ಎದ್ದೇಳ್ಸೋಣ ಅಂತ ಬಂದೆ. ಹ್ಞೂ ಬೇಗ ಎದ್ದೇಳ್ಸತ್ತೆ ಡೈಲಿನಾ? ಹ್ಞೂ ಸುಮ್ಮನೆ ಮಲ್ಕೊಳಕ್ ಬಿಡಬೇಡ, ಬೇಗ ಎದ್ದೇಳಿಸು ದಿನಾನ. ಹ್ಞೂ ಹ್ಞೂ ನಮ್ಮ ಎದ್ದೇಳಿಸ್ತೀನಿ, ಅವ್ನಿಗೇನು ಯಾವ ಚಿಂತೆ ಇಲ್ಲ ಏನಿಲ್ಲ, ಆರಾಮ ಮನೆ ಕೆಮ್ತಾನೆ. ಹ್ಞೂ ಸರಿ ಆಯ್ತು ಹೇಳು. ಹ್ಞೂ ಹೋಗಿ ತಿಂಡಿ ಗಿಂಡಿ ಮಾಡ್ತೀಯನಾ? ಮತ್ತೆ ನಿಮ್ಮ ದಣಮ್ ಬೈತಾರೆ, ಆಮೇಲೆ ಫೋನ್ ಮಾಡು. ಹ್ಞೂ ಆಮೇಲೆ ಮಾತಾಡ್ತೀನ. ಅವನು ಇವಾಗಿನ ಎದ್ದ ಮುಖ ಗಿಖ ತೊಳ್ಕೊಂಡು ಫೋನ್ ಮಾಡ್ತಾನೆ ಹೇಳು. ಹಾಂ ಸರಿ ಆಯ್ತು ಆಯಿತು. ಏನು ಬೆಳ ಬೆಳಿಗ್ಗೆ ಎದ್ದೇಳ್ತಿದ್ದಂಗೆ ಫೋನ್ ಮಾಡುತ್ತಾ ಹುಡುಗಿ?
ಹ್ಞೂನಮ್ಮ, ಅಯ್ಯೋ ನನ್ನಂತೂ ಹಚ್ಕೊಬಿಟ್ಟೈತೆ ಅಂದರೆ ಆ ಹುಡುಗಿ ಅಷ್ಟಿಷ್ಟು ಹಚ್ಕೊಂಡಿಲ್ಲ.
ಹೌದೇನು? ಹ್ಞೂ ಪರವಾಗಿಲ್ಲ ಹಂಗಾದ್ರೆ. ಹಂಗಾದ್ರೆ ಆ ಹುಡುಗೇನು ನೀನು ಬಿಡ ಮಾತೇ ಇಲ್ಲ.
ಇಲ್ಲಮ್ಮ. ಹ್ಞೂ ಯಾರು ಏನೇ ಹೇಳಲಿ ಆ ಹುಡುಗಿ ತಲೆ ಕೆಡಿಸ್ಕೊಂಬಲ್ಲ, ನನ್ನಂತೂ ತುಂಬ ಹಚ್ಕೊಬಿಟ್ಟೈತೆ. ಎಷ್ಟು ಸತಿ ನೋಡಿ ಇವಾಗ ನಾನು ಎದ್ದೇಳೋ ಅಷ್ಟೊತ್ತಿಗೆ ಐದಾರು ಮಿಸ್ ಕಾಲ್ ಆಗಿದ್ದಾವೆ. ಹ್ಞೂ ರಾತ್ರಿ ಎಲ್ಲನ ಅವ್ರ ದೊಡ್ಡಮ್ಮನ ಫೋನ್, ಅವ್ರ ದೊಡ್ಡಮ್ಮ ಮನೆಗೆ ಬಿಡುತ್ತಾ, ಅವ್ರ ದೊಡ್ಡಮ್ಮನ ಫೋನ್ ಮಾಡಿ ರಾತ್ರಿ ಎಲ್ಲ ಹನ್ನೆರಡು ಗಂಟೆ ತನಕ ಕೊರಿತಾ ಇರುತ್ತೆ ಫೋನಲ್ಲಿ. ಹ್ಞೂ ಎಷ್ಟು ಮಾತಾಡಿ ಮಾತಾಡಿ ನನಗೆ ಸಾಕಾಗೋಗುತ್ತೆ. ಹ್ಞೂ ನೋಡಲ್ಲಿ ಎಷ್ಟು ಸತಿ ಫೋನ್ ಮಾಡುತ್ತೆ, ಎಷ್ಟು ಈ ನನಗೆ ಮಾತಾಡಿ ಸಾಕಾಗೋಗುತ್ತೆ. ಹ್ಞೂ ಏನು ಮಾಡೋಣ, ಅಷ್ಟು ಹಚ್ಕೊಬಿಟ್ಟೈತೆ.
ಬಿಡತ್ತ ಪಾಪ, ನಾವು ಹುಡುಕಿ ಒಟ್ಟು ಮಾಡೋಕ್ಕೆ ಮಾಡ್ತೀವಿ ಅಂತ ಹೋಗಿದ್ರೆ ಆಗ್ತಿರ್ಲಿಲ್ಲ ಕಣಪ್ಪ. ಹ್ಞೂ ಹೆಂಗನ ಚೆನ್ನಾಗಿರೋ ಹುಡುಗಿ ಸಾಕತ್ತ. ಹ್ಞೂ ಇವಾಗ ಅಂಥ ಹುಡುಗಿನೂ ಕೊಡ್ತಿರ್ಲಿಲ್ಲ ಪಾಪ ನಮಗೆಲ್ಲ. ಹಿಂಗೆಲ್ಲ ಆಗೈತೆ ಮತ್ತು ಗೊತ್ತಾಗಿದ್ರೆ ಅಂಥ ಹುಡುಗಿನೂ ಸಿಗ್ತಿರ್ಲಿಲ್ಲ ನಮಗೆ. ಹ್ಞೂ ಇವಾಗ ಹೆಂಗೆ ಇಂಥ ಹುಡುಗಿ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಹೆಂಗ ಬಿಡು. ಹ್ಞೂ ಹೆಂಗ ಹುಡುಗಿ ಸಿಕ್ಕೈತಲ್ಲ ಅಷ್ಟೇ ಸಾಕು. ಯಾವಾಗಲೂ ಫೋನ್ ಮಾಡ್ತಿರ್ತಾಳಪ್ಪ. ಹ್ಞೂ ಪ್ರದೀಪಗಂತೂ ಸಾಕಾತ ಹಚ್ಕೊಬಿಟ್ಟಾಳ ಹುಡುಗಿ. ಏನು ಹೋಗ್ತಿರ್ತೀಯಳು ಹಂಗೆ ಮಾತಾಡ್ಸ್ಕೊಂಡು ಬತ್ತಿ ಅಲ್ವೇ?
ಹ್ಞೂ ಹೋಗ್ತಿರ್ತೀನಮ್ಮ, ಮಾತಾಡಿಸ್ತಿರ್ತೀನಿ. ಆ ಹುಡುಗಿ ಅಂತೂ ಯಾವಾಗ್ಲೂ ಬಾ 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 ಅಂತಿರುತ್ತೆ. ಅಯ್ಯೋ ಹೋಗತ್ತಾಗೆ. ಹ್ಞೂ ಬಾ ಪ್ರದಿ, ನೀನು ನೋಡಬೇಕು, ನಿನ್ನ ಹತ್ರನೇ ಇರಬೇಕು, ನಿನ್ನ ಜೊತೆ ಮಾತಾಡಬೇಕು ಅಂತ ಅಂತಿರುತ್ತೆ ಕಣಮ್ಮ. ಯಾವಾಗನ ಫೋನ್ ಮಾಡಿ ಬರೀ ಹಂಗೆ ಅಂತಿರುತ್ತೆ. ಹ್ಞೂ ಅದಕ್ಕೆ ನಾನು ಇನ್ನೇನು ಮಾಡೋಣ ಅಂತ ಹೋಗಿ ಬರ್ತೀನಿ, ನನಗೆ ಬೇಜಾರಾಗ್ಬಿಡುತ್ತೆ ಹೋಗತ್ತ, ಅಷ್ಟು ಹಚ್ಕೊಬಿಟ್ಟೈತೆ ಆ ಹುಡುಗಿ ನನಗೆ.
ಏ ಒಳ್ಳೇದಾಯ್ತು ಹೇಳು. ಹ್ಞೂ ಹೆಂಗತ್ತ ಮದುವೆ ಆಗುತ್ತಲ್ಲ. ಒಟ್ಟು ನೋಡಪ್ಪ ಹಿಂಗೈತಿ, ಯಾರು ಹೆಣ್ಣು ಕೊಡ್ತಾರಪ್ಪ ಅಮ್ಮ ನನಗೆ ಮದುವೆ ಮಾಡೋದೇ ಚಿಂತೆ ಆಗಿತ್ತು ಪಾಪ. ಹ್ಞೂ ಇಲ್ಲ ಪಾಪ ಮದುವೆಗಿನ್ನ ಮುಂಚೆ ಮಕ್ಕಳಾಗಲಿ ಹೇಳ್ಬಿಡು. ಹ್ಞೂ ಈಗ ಇವಾಗ ಈ ವಿಷಯ ಗೊತ್ತಾಗಿ ಈಗ ಮಕ್ಕಳಾದ್ರೆ ಎಲ್ಲೂ ಹೋಗಲ್ಲ. ಹ್ಞೂ ಇವಾಗ ಮದುವೆ ಆಗಿನ ಮುಂಚೆಗೆ ಆಮೇಲೆ ನಾವೆಲ್ಲ ಹಿಂಗಾಗಿರೋದು ಯಾರನ್ನ ವಿಷಯ ಹೇಳ್ಬಿಟ್ರೆ ನಮ್ಮೂರಾಗೆ. ಅದಕ್ಕೆ ನೆನ್ನೆ ಅವ್ರನ್ನ ಕಳ್ಸೋ ತಕನ ಹಸಿ ಕಿಸಿಕ್ ಎಲ್ಲೂ ಹೋಗಲಿಲ್ಲ. ಹ್ಞೂ ಅವ್ರನ್ನ ಬಸ್ ಹತ್ಸೆ ಬಂದಿದ್ದು. ಮೊದಲೇ ಜನ ಸರಿ ಇಲ್ಲ ಅದು ಇದು ಹೇಳ್ತಾರೆ ಅದಕ್ಕೆ. ಹ್ಞೂ ನಾವಂದರೆ ಹೇಳಿದೀವಿ, ಅವ್ರು ನಂಬಲ್ಲ. ಆದರೂ ಜನ ಒಳ್ಳೆ ಜನ ಅಲ್ಲ. ಹ್ಞೂ ಈ ವರ್ಷ ಈ ವರ್ಷ ಇವರೆಲ್ಲ ಒಳ್ಳೆಯವರಲ್ಲ. ಹ್ಞೂ ಎಲ್ಲ ಎಲ್ಲರೂ ಈಗ ನಮ್ಮ ಮೇಲೆ ಕೆಟ್ಟದ್ದು ಬಯಸ್ತಾ ಇದ್ದಾರೆ. ಹ್ಞೂ ಕುಶ ಅವ್ನು ಕುಶ ಅಂತ ಬಿಡು, ನಮ್ಮ ಮೇಲೆ ಇದು ಮಾಡ್ತಾ ಇದ್ದಾನೆ ಅದಕ್ಕೇನೆ. ಹ್ಞೂ ಆಗಬಾರ್ದು ಅಂತ ಏನೆಲ್ಲ ಮಾಡ್ತಾರವರು.
ಹೆಂಗ ಬಿಡು, ಆ ಹುಡುಗಿ ನನ್ನೇನು ಬಿಟ್ಟೋಗೋ ಮಾತೇ ಇಲ್ಲ. ಹ್ಞೂ ನಾನಿಲ್ಲ ಯಾವುದೇ ಕಾರಣಕ್ಕೂ ಆ ಹುಡುಗಿ ಅಂತ ನಾನು ಬಿಟ್ಟೋಗಲ್ಲ. <laughs> ಎಷ್ಟು ನಾನು ನಾನೇ ಆ ಹುಡುಗಿನ ಬಿಟ್ರೂ ಆ ಹುಡುಗಿ ನಾನು ಬಿಡೋದಿಲ್ಲ, ಅಷ್ಟು ಹಚ್ಕೊಬಿಟ್ಟೈತಿ. ಹ್ಞೂ ಈ ಮಾ ಈ ಮದುವೆ ನಿಂತೋಗೋ ಮಾತೇ ಇಲ್ಲ ಬಿಡಮ್ಮ.
ಹ್ಞೂ ಪ್ರದಿ, ಮುಂಚೆಗೆ ಮಕ್ಕಳಾಗ್ಬಿಡ್ಲಿ ಸುಮ್ಕಿರು. ಹ್ಞೂ ಮದುವೆಗೆ ಮುಂಚೆಗೆ ಮಕ್ಕಳಾಗ್ಬಿಟ್ರತ್ತ ಅವಳು ಆಮೇಲೆ ತಿರ್ಗಿ ಎಲ್ಲೆಲ್ಲಿ ಬಿಟ್ಟೋಗಲ್ಲ. ಆಮೇಲೆ ಬಂದಮೇಲೆ ಈಗ ಊರಾಗೆ ಒಂದಲ್ಲ ಒಂದಿನ ವಿಷಯ ಗೊತ್ತಾಗಲೇಬೇಕು, ಹಿಂಗೆ ಆಗೇ ಆಗುತ್ತೆ, ಗೊತ್ತಾಗೇ ಆಗುತ್ತೆ. ಅದೇ ಮತ್ತೆ ಸುಮ್ಮನೆ ಈ ವಿಷಯ ಗೊತ್ತಾಗೋದಕ್ಕಿಂತ ಮುಂಚೆಗೆ ಮಕ್ಕಳಾಗ್ಬಿಡಲ್ಲ ಹೇಳು. ಹ್ಞೂ ಪಾಪ ಮುಂಚೆ ಮಕ್ಕಳಾಗ್ಬಿಟ್ರೆ ಎಲ್ಲೂ ಹೋಗಲ್ಲ, ಆಮೇಲೆ ಇನ್ನೊಬ್ರು ಮದುವೆ ಆಗಲ್ಲ, ಯಾತಿಲ್ಲ ಮಕ್ಕಳಾಗಬೇಕು. ಹ್ಞೂ ಮಕ್ಕಳಾಗ್ಬಿಡ್ಬೇಕು ಪಾಪ, ಮುಂಚೆ ಮಕ್ಕಳಾಗ್ಲಾಳ ಸುಮ್ಮನಿರು.
ಏ ಹೇಳ ಮಾತ್ಲಂಗೆ ನೀನು ಯಾರಾನ ಏನೋ ಅಂದರು. ಹ್ಞೂ ನೋಡಪ್ಪ, ಮದುವೆ ಆಗಿ ಎಷ್ಟು ದಿವ್ಸಕ್ಕಾಲೆ ಮಕ್ಕಳಾದವು ಅಂತಾರೆ. ಹ್ಞೂ ಮದುವೆ ಆದಮೇಲೆ ಆಗ್ಬೇಕು ಸುಮ್ಕಿರಮ್ಮ, ಅವಾಗಾದರೆ ಚೆನ್ನಾಗಿರುತ್ತೆ.
ಇಲ್ಲ ಕಣ್ ಪಾಪು, ಹ್ಞೂ ಸುಮ್ಮನಿರೀಗ ಏನು ಮಕ್ಳಂದ್ರೆ ಮಕ್ಕಳಾಗಲ್ಲ. ಹ್ಞೂ ಸುಮ್ಮನೆ ಇಲ್ಲಿ ನೋಡಿಲಿ, ಮದುವೆಗೆ ಅವಳೊಂದು ಎರಡು ಮೂರು ತಿಂಗಳು ಪ್ರೆಗ್ನೆಂಟ್ ಇದ್ದರೆ ಆಮೇಲೆ ಮದುವೆ ಆಗಿ ಬಂದಿಟ್ಗೆನೆ ಆಗ್ತಾವೆ. ಹ್ಞೂ ಒಂದು ವರ್ಷದೊಳಗೆ ಆಗ್ತಾವೆ, ಒಂದು ವರ್ಷದೊಳಗೆ ಆದರೂ ಸಾಕಾಗೈತೆ ಪಾಪ, ಸುಮ್ಕಿರು. ಹ್ಞೂ ಇಲ್ಲಿ ನೋಡಿಲಿ ಹೆಂಗ ಈಗ ಒಂದಲ್ಲ ಒಂದೇ ವಿಷಯ ಗೊತ್ತಾದೇ ಆಗುತ್ತೆ. ಅದಕ್ಕೆ ಮುಂದಾಗ್ಲಿ ಹಿಂಗೆ ಆಗ್ಬಿಟ್ರೆ ಯಾವ ತೊಂದರೆನೂ ಇರಲ್ಲ. ಸುಮ್ಮನಿರು, ಹೇಳಿದ ಮಾತು ಕೇಳು, ಹೇಳಿದ ಮಾತು ಕೇಳಪ್ಪ ನೀನು.
ಯಾತ್ರಿತ ಹಿಂಗೆ ಮಾತಾಡ್ತಾ ಇದ್ದೀರಾ?
ಏ ನಮ್ಮ ಪ್ರದಿನ ಮಕ್ಕಳಾಗ್ಲಿಲ್ಲ ಸುಮ್ಮನಿರು ಮದುವೆಗಿನ ಮುಂಚೆಗೆ. ಆ ಹುಡುಗಿ ಅಂತ ನಮ್ಮ ಪ್ರದಿನ ಭಾಳ ಹಚ್ಕೊಬಿಟ್ಟೈತೆ. ಹ್ಞೂ ಯಾವಾಗಲೂ ಫೋನ್ ಮಾಡ್ತಿರುತ್ತೆ, ಮಾತಾಡ್ತಿರುತ್ತೆ, ಬಾ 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 ಅಂತ ಕರೀತಿರುತ್ತೆ, ನೀನು ನೋಡಬೇಕು ಅನಿಸುತ್ತೆ ಅಂತ ಯಾವಾಗಲೂ ಫೋನ್ ಮಾಡ್ತಿರುತ್ತೆ ಕಣಪ್ಪ.
ನೀನೆ ನಿನ್ನ ಯಾರು ಅನ್ನಕ್ಕ? ಹ್ಞೂ ಏನು ಹೇಳ್ತೀಯ ಅತ್ತ, ಏನು ಮಾತಾಡ್ತೀಯ? ನಿನ್ನ ಬುದ್ಧಿ ಐತಿ ಮನೆ ಇಲ್ಲ ಮನೆ ಬುದ್ಧಿ ಇಲ್ದಾಳ ಮಾತಾಡ್ದಂಗೆ ಮಾತಾಡ್ತೀಯ.
ಏ ನಿನಗೆ ಗೊತ್ತಾಗಲ್ಲ ಸುಮ್ಮನಿರು. ಮಕ್ಕಳಾದರೆ ಯಾರು ಎಲ್ಲಿಗೆ ಹೋಗಲ್ಲ. ಈಗ ನಮ್ಮ ಶಿವನಿಗೆ ಏನೋ ಒಂದು ಹುಡುಗನ ಹುಡುಗಿನೇ ಇದ್ದಿದ್ರೆ ಅವ್ರು ಬಂದು ಇಡತಿ ಕರ್ಕೊಂಡು ಹೋಗೋರು. ಹ್ಞೂ ಬಂದು ಕರ್ಕೊಂಡು ಹೋಗಲ್ಲ. ನಾನು ಕೇಳಿರೋ ಅವ್ನು ಏನು ಅಂತಾನೆ. ಹ್ಞೂ ನಾನು ಎದ್ದಾಗ ಕೇಳ್ತೀನಿ, ಬಾರೋ ಬಂದು ಕರ್ಕೊಂಡು ಹೋಗಿ ಬಾರೋ, ಅವಳು ಹಿಂಗೆ ಬಿಟ್ಟರೆ ಹೆಂಗೆ ಸರಿ ಆಗುತ್ತೋ ಅಂತೇಳಿ ನಾನು ಎಲ್ಲ ಕೇಳ್ತಾ ಇದ್ದೀನಿ. ಮಾತಾಡೋಂಗೆ ಇಲ್ಲ, ನಾನು ಇನ್ನೂ ಕರ್ಕೊಂಬರೋಲ್ಲ, ನನಗೇನು ಬೇಡ, ನಿನ್ನ ಮಗಳು ನಿನ್ನ ಮನೆಯಾಗೆ ಇಕ್ಕೆ ಅಂತ ಮಾತಾಡ್ತಾನಲ್ಲ ಅವನು. ಅದಕ್ಕೆ ಮತ್ತೆ ಒಂದು ಹುಡುಗನ ಹುಡುಗಿನ ಇದ್ದಿದ್ರೆ ಮಕ್ಳು ಮಕ್ಕ ನೋಡಾದ್ರೆ ಕರ್ಕೊಂಡು ಹೋಗೋರು. ಹಂಗೆ ಮಕ್ಳು ಮಕ್ಕ ನೋಡ್ಕೊಂಡಾದ್ರೂ ಬರ್ತಾರೆ. ನಮ್ಮ ಪ್ರದಿಗೆ ಮಕ್ ಮುಂಚೆ ಮಕ್ಕಳಾಗದೀಗ ಮದುವೆಗೇನು ಮಕ್ಕಳಾಗಿರಲ್ಲ. ಹ್ಞೂ ಈಗ ಒಂದು ಎರಡು ಮೂರು ತಿಂಗಳು ಪ್ರೆಗ್ನೆಂಟ್ ಆಗಿದ್ರೆ ಮದುವೆ ಆಗ್ತಿದ್ದಂಗೆ ಒಂದು ವರ್ಷದೊಳಗೆ ಆಗ್ತಾವೆ ಹಿಂಗೆ. ಹ್ಞೂ ಹೇಳೋದು ಹ್ಞೂ ಅದನ್ನ ನಾನು ಹೇಳ್ತಿರೋದು. ಹ್ಞೂ ನಮ್ಮ ಹುಡುಗಿಗೆ ಈಗಳಪ್ಪ ನಮ್ಮ ಪರಿಸ್ಥಿತಿ ಹಿಂಗೈತೆ ಅದಕ್ಕೇನೆ. ಹ್ಞೂ ಯಾರು ಹೆಣ್ಣು ಕೊಡ್ತಿರ್ಲಿಲ್ಲ, ಯಾರು ಹೆಣ್ಣು ಇವಾಗ ಕೊಡ್ತಿರ್ಲಿಲ್ಲಲ್ಲ, ಅದಕ್ಕಾಗಿನ.
ಅಂದರೆ ಯಾರೂ ಕೊಡ್ತಿರ್ಲಿಲ್ಲ. ಹೆಂಗ ನಮ್ಮ ಹುಡುಗಗೆ ಜಲ್ದಿ ಹೆಣ್ಣು ಸಿಕ್ಬಿಡ್ತು. ನಾವು ಮದುವೆ ಮಾಡೋದು ಒಂದು ಚಿಂತೆ ಆಗ್ಬಿಟ್ಟು ಇವಾಗೆಲ್ಲ ಇರೋದನ್ನ ಬೇರೆ ಕಳ್ಕೊಂಡ್ವಿ. ಮದುವೆ ಮಾಡೋದೇ ಒಂದು ಚಿಂತೆ ಆಗ್ಬಿಟ್ಟಿತ್ತು. ಹೆಂಗಾತ ದೇವ್ರ ದಯದಿಂದ ಹೆಂಗೆ ಒಳ್ಳೇದಾಯ್ತತ್ತ. ಹ್ಞೂ ಹುಡುಗಿ ಸಿಕ್ಬಿಡ್ತೀನಿ ಜಲ್ದು, ಒಳ್ಳೇದಿನ ನೋಡ್ಕೊಂಡು ಮದುವೆ ಮಾಡಿಬಿಡೋದೇ ಇರೋದು. ಮದುವೆ ಮಾಡ್ಕೊಂಬಂದ್ಬಿಡೋಣ. ಹ್ಞೂ ಯಾವಾಗ ಅಂದ್ರೆ ಅವ್ರಿಂದ ಯಾವಾಗ ಮಾಡೋಣ ಅಂತ ಹೇಳಿರು.
ಅವರಿಂದ ಯಾಕೆ ಅವ್ರ ದಡಮಯ್ಯ ಅವ್ರ ದಡಮಯ್ಯನ ಒಂದಿಷ್ಟು ಶಾಸ್ತ್ರ ಅದು ಇದು ಅಂತ ನಾವಿನ್ನು ಶಾಸ್ತ್ರ ಕೇಳಬೇಕು, ಅದು ಮಾಡ್ಬೇಕು ಇದು ಮಾಡಬೇಕು ಅಂಬುತ್ತ ಅವ್ರ ದಡಮಯ್ಯ. ಮತ್ತು ಸುಮ್ಮ ಬೆಳ್ಕರೀತಿ ಕರ್ಕೊಂಡೋಗಿಲ್ಲ ಮದುವೆ ಮಾಡ್ಕೊಂಬರೋಣ ಅಂತ ನಾನಿದ್ರೆ ಅವ್ರ ದಡಮಯ್ಯ ಇನ್ನೂ ಶಾಸ್ತ್ರ ಕೇಳಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಅವ್ರ ದಡಮ್ಮಯ್ಯನ ಬೋಲಿದು. ಅವ್ರ ಅಮ್ಮಯಿಂದೇನು ಏನಿಲ್ಲ ಪಾಪ, ರಮ್ಮ ಯಾತ ಮಾತಾಡಲ್ಲ, ಅವ್ರ ದಡಮ್ಮಯಿಂದ ಎಲ್ಲಾನ. ಹ್ಞೂ ಅವ್ರ ದಡಮ್ಮಯಿಂದ ಎಪ್ಪೈತವ್ರಿ, ಏನು ಮಾಡೋಣ ಅಮ್ಮ ಪಾಪ ಯಾತ ಆತ ಮಾತಾಡಲ್ಲ. ಹ್ಞೂ ಅದಕ್ಕೆ ಅಂತ ಹೆಂಗತ್ ನಮ್ಮ ಹುಡುಗನ ಮದುವೆ ಅಂದರೆ ಸಾಕಂತ ಕಾಯ್ತಾಯಿದ್ದೀವಿ. ಒಂದೊಂದು ಮದುವೆ ಆಗ್ಬಿಟ್ರೆ ನ್ಯಾತಿರಲ್ಲಪ್ಪ ನಮಗೆ, ಒಂದೊಂದು ಮದುವೆ ಆಗ್ಬಿಡ್ಬೇಕು. ಆಗುತ್ತೆ ಬಿಡಮ್ಮ. ಹಾಂ ಅವಳೆ ಹುಡುಗಿ ಇಷ್ಟೊಂದು ಇಷ್ಟಪಡ್ತಾ ಇದ್ದಾಳೆ ಅಂದರೆ ಹಾಗೆ ಆಗುತ್ತೆ, ಸುಮ್ಮನೆ ನೀನೇ ಏನು ತಲೆನೇ ಕೆಡಿಸ್ಕೊಬೇಡ. ಹ್ಞೂ ಹಾಗೆ ಆಗುತ್ತೆ ಮದುವೆ ಜಲ್ದಿ. ನಮ್ಮ ಪ್ರದಿಗೆ ಮದುವೆಗಿನ ಮುಂಚೆ ಮಕ್ಕಳಾಗದೆ ವಾಸಿ ಅಂತ ಅನಿಸುತ್ತೆ. ಹ್ಞೂ ಮದುವೆಗಿನ ಮುಂಚೆ ಬೇಗ ಮಕ್ಕಳೇ ಆದರೆ ಸಾಕಾಗೈತತ್. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.